ವೀಕ್ಷಕರೆಲ್ಲರಿಗೂ ನಮಸ್ಕಾರ. ನಾನು ರಾಧಾಕೃಷ್ಣ ಆನೆಗುಂಡಿ. ಬೆಳ್ತಂಗಡಿ MLA ವಿರುದ್ಧ ಕ್ರಮ ಕೈಗೊಳ್ಳಬೇಕಾದ ಪೊಲೀಸರು ಮತ್ತು ರಾಜ್ಯ ಸರ್ಕಾರ ಎಲ್ಲೋ ಒಂದು ಕಡೆ ಎಡವಿದಂತೆ ಕಾಣಿಸ್ತಾ ಇದೆ. ಹೌದು, ಇಂತಹುದೊಂದು ಅನುಮಾನ ಇದೀಗ ಸಾರ್ವಜನಿಕ ವಲಯದಲ್ಲಿ ಪ್ರಬಲವಾಗಿ ಕೇಳಿ ಬರ್ತಾ ಇದೆ. ಬಿಜೆಪಿ MLA ವಿರುದ್ಧ ಕ್ರಮ ಕೈಗೊಳ್ಳುವಲ್ಲಿ ಕಾಂಗ್ರೆಸ್ ಸರ್ಕಾರ ಎಡವಿತೆ ಅನ್ನುವಂಥದ್ದು ಹಲವರ ಪ್ರಶ್ನೆ. ಯಾಕೆ ಈ ಪ್ರಶ್ನೆ ಎದ್ದಿದೆ ಅಂದ್ರೆ, ನಿನ್ನೆ ನಡೆದಂತಹ ಹೈಡ್ರಾಮಾ. ಓರ್ವ DYSP, 3 ಜನ ಸರ್ಕಲ್ ಇನ್ಸ್ಪೆಕ್ಟರ್ಗಳು, 25 SIಗಳು, ಜೊತೆಗೆ 9 ಬಸ್ಸುಗಳಲ್ಲಿ ಪೊಲೀಸರು ಬೆಳ್ತಂಗಡಿ ಶಾಸಕರ ಮನೆಯ ಮುಂದೆ ನಿನ್ನೆ ಇದ್ದಂತಹ ಪರಿಸ್ಥಿತಿ. ಇಷ್ಟೆಲ್ಲ ಮಂದಿ ಪೊಲೀಸರು ಹೋಗಿ MLA ಅವರನ್ನ ಬಂಧಿಸ್ತಾರೆ ಅನ್ನುವ ಸುದ್ದಿಗಳು ಬೆಳಿಗ್ಗೆ ದಟ್ಟವಾಗಿ ಹಬ್ಬಿತ್ತು. ಯಾವಾಗ ಹರೀಶ್ ಪೂಂಜಾ ಪರವಾದ ವಕೀಲರ ಆಗಮನವಾಯಿತು, ಇಡೀ ಚಿತ್ರಣವೇ ಬದಲಾಗಿ ಹೋಯಿತು. ವಕೀಲರ ವಾದಕ್ಕೆ ಉತ್ತರಿಸಲು ಪೊಲೀಸರಿಂದ ಸಾಧ್ಯವಾಗಲಿಲ್ಲ. ಹೀಗಾಗಿ ಕೊನೆಗೆ ಹೋದ ದಾರಿಗೆ ಸುಂಕ ಇಲ್ಲ ಅನ್ನುವಂತೆ ಅಷ್ಟೂ ಮಂದಿ ಪೊಲೀಸರು ಕೂಡ ವಾಪಸ್ಸು ಬರಬೇಕಾಯಿತು. ಕೊನೆಗೆ MLA ಅವರಿಗೊಂದು ನೋಟಿಸು ಕೊಟ್ಟು ಅವರನ್ನ ಠಾಣೆಗೆ ಬರುವಂತೆ ಸೂಚಿಸಲಾಯಿತು. ನಿನ್ನೆ ರಾತ್ರಿ ಠಾಣೆಗೆ ವಿಚಾರಣೆ ಸಲುವಾಗಿ ಬಂದಂತಹ MLA ವಿಚಾರಣೆಯನ್ನ ಎದುರಿಸಿದ್ರು. ಕೊನೆಗೆ ಪೊಲೀಸರು ಸ್ಟೇಷನ್ ಬೇಲನ್ನ ಕೊಟ್ಟು ಕಳುಹಿಸಿದ್ರು. ಈ ಸ್ಟೇಷನ್ ಬೇಲ್ ಕೊಟ್ಟಿರುವ ಕುರಿತಂತೆ ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯವರು ನಿನ್ನೆ ಮಾಧ್ಯಮದವರ ವಾಟ್ಸಪ್ ಗ್ರೂಪ್ನಲ್ಲಿ ಮಾಹಿತಿಯನ್ನು ಕೂಡ ಹಂಚಿಕೊಂಡಿದ್ದಾರೆ. ಸ್ಟೇಷನ್ ಬೇಲ್ನಲ್ಲಿ ಒಬ್ಬ ವ್ಯಕ್ತಿಯನ್ನ ಬಿಡುಗಡೆ ಮಾಡುವ ಪರಿಸ್ಥಿತಿ ಇತ್ತು ಅನ್ನೋದಾದ್ರೆ, ಅವರ ಮನೆಯ ಮುಂದೆ ಒಬ್ಬ DYSP, 3 ಜನ ಸರ್ಕಲ್ ಇನ್ಸ್ಪೆಕ್ಟರ್ಗಳು, 25 ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ಗಳು ಹೋಗುವ ಅವಶ್ಯಕತೆಯಾದರೂ ಏನಿತ್ತು ಅನ್ನುವಂಥದ್ದೇ ಈಗಿರುವಂತಹ ಪ್ರಶ್ನೆ. ಹಾಗಂತ ಹರೀಶ್ ಪೂಂಜಾ ಅವರ ವಿರುದ್ಧ ಕೇಳಿ ಬಂದಿರುವಂತಹ ಆರೋಪ ಚಿಕ್ಕದೇನಲ್ಲ. ಇಡೀ ಪೊಲೀಸ್ ವ್ಯವಸ್ಥೆಯ ವಿರುದ್ಧ ಅವರು ಆಕ್ರೋಶವನ್ನು ಹೊರಹಾಕಿದ್ರು. ಜೊತೆಗೆ ಅವರಾಡಿದ ಮಾತುಗಳು ಕೂಡ ಅಷ್ಟೇ ಸೂಕ್ಷ್ಮವಾಗಿತ್ತು. ಪೊಲೀಸ್ ಇಲಾಖೆಗೆ ಹಾಗೂ ಬೆಳ್ತಂಗಡಿ ಠಾಣಾ ಪೊಲೀಸ್ ನಿರೀಕ್ಷಕರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಅವಮಾನ ಮಾಡಿ ಡಿಜೆಹಳ್ಳಿ, ಕೆಜೆಹಳ್ಳಿ ಪೊಲೀಸ್ ಠಾಣೆಗೆ ಆಗಿರುವ ಗತಿಯನ್ನ ಬೆಳ್ತಂಗಡಿ ಠಾಣೆಗೂ ಕಾಣಿಸುತ್ತೇನೆ ಎಂದು ಜೀವ ಬೆದರಿಕೆ ಒಡ್ಡಿರುವ ಬಗ್ಗೆ ಶಾಸಕ ಹರೀಶ್ ಪೂಂಜಾ ವಿರುದ್ಧ ಬೆಳ್ತಂಗಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಹರೀಶ್ ಪೂಂಜಾ ಅವರು ಆಡಿದ ಮಾತುಗಳೇನು ಅನ್ನುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ಈಗಾಗಲೇ ಬಹಿರಂಗವಾಗಿದೆ. ಒಂದು ವೇಳೆ ಇದೇ ಮಾತುಗಳನ್ನ, ಅಂದ್ರೆ ಹರೀಶ್ ಪೂಂಜಾ ಅವರು ಪೊಲೀಸರ ವಿರುದ್ಧ ಏನ ಅವಾಚ್ಯ ಶಬ್ದಗಳನ್ನ ಬಳಕೆ ಮಾಡಿದ್ರು, ಅದೇ ಶಬ್ದಗಳನ್ನ ಜನಸಾಮಾನ್ಯನೊಬ್ಬ ಬಳಕೆ ಮಾಡಿರುತ್ತಿದ್ರೆ ಪರಿಸ್ಥಿತಿ ಹೇಗಿರ್ತಾ ಇತ್ತು, ಪೊಲೀಸರ ವರ್ತನೆ ಹೇಗಿರ್ತಾ ಇತ್ತು? ಹೀಗೆ ಸ್ಟೇಷನ್ ಬೇಲು ಕೊಟ್ಟು ಕಳಿಸ್ಕೊಡ್ತಾ ಇದ್ರ? ಖಂಡಿತ ಇಲ್ಲ. ಜನಸಾಮಾನ್ಯನೊಬ್ಬನಾಗಿದ್ರೆ ಅವನ ವಿರುದ್ಧ ಇಷ್ಟೊಂದು ಕಾಲಾವಕಾಶವೇ ಇರ್ತಾ ಇರಲಿಲ್ಲ. ಪೊಲೀಸರು ಎಂದೋ ಮನೆಗೆ ನುಗ್ತಾ ಇದ್ರು, ಆತನನ್ನ ಬಂಧಿಸಿ ಕರೆದೊಯ್ತಾ ಇದ್ರು. MLA ಅನ್ನುವ ಕಾರಣಕ್ಕಾಗಿ ಒಂದು ನ್ಯಾಯ, ಜನಸಾಮಾನ್ಯನೊಬ್ಬನಿಗೆ ಇನ್ನೊಂದು ನ್ಯಾಯವೇ ಅನ್ನುವಂಥದ್ದು ಈಗಿರುವಂತಹ ಪ್ರಶ್ನೆ. ಅಷ್ಟು ಮಾತ್ರವಲ್ಲದೆ ಹರೀಶ್ ಪೂಂಜಾ ವಿರುದ್ಧ ಇಷ್ಟೊಂದು ಗಂಭೀರವಾದ ಆರೋಪಗಳು ಕೇಳಿ ಬಂದಾಗಲೂ, ಅವರ ವಿರುದ್ಧ ದೂರುಗಳು ದಾಖಲಾದರೂ ಕೂಡ ಕಠಿಣವಾದ ಕ್ರಮ ಯಾಕಿಲ್ಲ ಅನ್ನುವಂಥದ್ದು ಈಗಿರುವ ಪ್ರಶ್ನೆ. ಹರೀಶ್ ಪೂಂಜಾ ಪರವಾದ ವಕೀಲರು ಮಾತನಾಡಿರುವಂತಹ ವಿಡಿಯೋಗಳು ಕೂಡ ಸಾಮಾಜಿಕ ಜಾಲತಾಣದಲ್ಲಿದೆ. ಅವರು ಪೊಲೀಸ್ ಇಲಾಖೆಯ ನಡೆಯನ್ನೇ ಪ್ರಶ್ನಿಸಿದ್ದಾರೆ. ನೀವು ನೋಟಿಸನ್ನು ಕೊಡಬೇಕಾಗಿತ್ತು, ಏಕಾಏಕಿ ಹೀಗೆ ಮನೆಯ ಮುಂದೆ ಬಂದು ಅವರನ್ನು ಕರೆದುಕೊಂಡು ಹೋಗುವ ಹಾಗಿಲ್ಲ. ಈ ರೀತಿ ಕಾನೂನಾತ್ಮಕ ಪ್ರಶ್ನೆಗಳನ್ನು ಅವರು ನಿನ್ನೆ ಮುಂದಿಟ್ಟಿದ್ರು. ಇಷ್ಟೆಲ್ಲ ಪ್ರಕ್ರಿಯೆಗಳನ್ನು ಗಮನಿಸಿದರೆ ಪೊಲೀಸ್ ಇಲಾಖೆ ಎಲ್ಲ ಒಂದು ಕಡೆ ಎಡವಿದೆ ಅನ್ನುವಂಥದ್ದು ಸ್ಪಷ್ಟ. ಇನ್ನು ಬಿಜೆಪಿಯವರಂತೂ ಇದು ಕಾಂಗ್ರೆಸ್ ಸರ್ಕಾರದ ಪಿತೂರಿ, ಬಿಜೆಪಿಯ ಜನಪ್ರತಿನಿಧಿಗಳನ್ನ ಮಣಿಸುವ ಸಲುವಾಗಿ ಈ ರೀತಿಯ ಕೆಲಸಗಳನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ ಎಂದು ಆರೋಪವನ್ನು ಮಾಡ್ತಾ ಇದ್ದಾರೆ. ಅವೆಲ್ಲವೂ ಕೂಡ ರಾಜಕೀಯವಾದ ಆರೋಪಗಳು. ಆದರೆ ಈಗಿರುವಂತಹ ಪ್ರಶ್ನೆ, ಒಂದು ವೇಳೆ ಹರೀಶ್ ಪೂಂಜಾ ಅವರು ಪ್ರಯೋಗಿಸಿದ ಭಾಷೆ ಅಥವಾ ಶಬ್ದಗಳನ್ನು ಜನಸಾಮಾನ್ಯನೊಬ್ಬ ಪೊಲೀಸ್ ಇಲಾಖೆಯ ಮೇಲೆ ಆಕ್ರೋಶಭರಿತನಾಗಿ ಹೊರಡಿಸುತ್ತಿದ್ರೆ ಅಥವಾ ಆ ರೀತಿಯ ಮಾತುಗಳನ್ನು ಆಡುತ್ತಿದ್ರೆ ಕ್ರಮ ಹೇಗಿರ್ತಾ ಇತ್ತು ಅನ್ನೋದನ್ನು ಯಾರಾದರೂ ಸಮಾಜಕ್ಕೆ ತಿಳಿಸಬೇಕಾಗಿದೆ. ಕನಿಷ್ಠ ಪಕ್ಷ ಸರ್ಕಾರವಾದರೂ ಈ ನಿಟ್ಟಿನಲ್ಲಿ ಜನಸಾಮಾನ್ಯರಲ್ಲಿ ವಿಶ್ವಾಸವನ್ನು ಮೂಡಿಸುವ ಕೆಲಸ ಮಾಡಬೇಕು. ಕಾನೂನು ಎಲ್ಲರಿಗೆ ಒಂದೇ, ಅದು ಜನಸಾಮಾನ್ಯ ಅಥವಾ ಜನಪ್ರತಿನಿಧಿ ಅನ್ನುವ ವ್ಯತ್ಯಾಸಗಳಿರೋದಿಲ್ಲ. ಕಾನೂನು ಪ್ರಕಾರ ಯಾರೇ ತಪ್ಪು ಮಾಡಿದರೂ ಕೂಡ ಅವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ ಅನ್ನುವುದನ್ನು ಸರ್ಕಾರ ಮನವರಿಕೆ ಮಾಡಿಕೊಡಬೇಕಾಗಿದೆ.